ಓಂ ಶಾಂತಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವಧಾ. ಗಣಪತಿಯನ್ನು ನೆನಪು ಮಾಡದೆ ನಮ್ಮ ದೇಶದಲ್ಲಿ ಯಾವ ಕಾರ್ಯವೂ ನಡೆಯೋದಿಲ್ಲ. ಗಣಪತಿ ಸ್ಥಾಪನೆಯೊಂದಿಗೆ ಎಲ್ಲ ಶುಭ ಕಾರ್ಯಗಳನ್ನು ಪ್ರಾರಂಭಿಸುವ ಸಂಸ್ಕೃತಿ ಭಾರತೀಯರದು. ಅನೇಕ ಹೆಸರುಗಳಿಂದ ಕರೆಯಲ್ಪಡುವ ವಿಚಿತ್ರವಾದ ವ್ಯಕ್ತಿತ್ವವನ್ನು ಹೊಂದಿರುವ, ಮಕ್ಕಳಾದಿಯಾಗಿ ಎಲ್ಲರಿಗೂ ಪ್ರಿಯನಾಗಿರುವ ಅದ್ಭುತವಾದಂತಹ ದೈವಶಕ್ತಿ ಗಣೇಶ. ವರ್ಷಕ್ಕೊಮ್ಮೆ ಗಣೇಶ ಗಣಪತಿ ಈ ಜಗತ್ತಿಗೆ ಬರ್ತಾನೆ ಎನ್ನುವಂತಹ ವಿಶ್ವಾಸದೊಂದಿಗೆ ನಾವೆಲ್ಲರೂ ಗಣೇಶ ಚತುರ್ಥಿಯನ್ನು ಆಚರಿಸ್ತೇವೆ. ಭಾರತದಲ್ಲಿ, ವಿಶೇಷವಾಗಿ ಮಹಾರಾಷ್ಟ್ರದಲ್ಲಿ ಹಾಗೂ ಹೆಚ್ಚಿನ ಅಂಶ ಕರ್ನಾಟಕದ ಬಹುಭಾಗಗಳಲ್ಲಿ ಅದ್ಧೂರಿಯಾಗಿ ಆಚರಿಸಲ್ಪಡುವ, ಸಾರ್ವಜನಿಕವಾಗಿ ಆಚರಿಸಲ್ಪಡುವ ವಿಶೇಷವಾದ ಹಬ್ಬ ಗಣೇಶ ಚೌತಿ, ಗಣೇಶ ಚತುರ್ಥಿ. ವಿಶೇಷವಾಗಿ ಮಣ್ಣಿನಿಂದ ಮಾಡಿದ ಗಣೇಶನನ್ನು ಮನೆಗೆ ತಂದು ಒಂದು ದಿನ, 2 ದಿನ, 3 ದಿನ, 5 ದಿನ, 10 ದಿನ, 11 ದಿನ ಇಟ್ಕೊಂಡು, ಕೆಲವರು ಅನಂತ ಚತುರ್ದಶಿಯವರೆಗೆ ಗಣೇಶನನ್ನು ಇಟ್ಕೊಂಡು ಪೂಜೆ ಮಾಡುವಂತಹ ಸಂಪ್ರದಾಯ ನಮ್ಮ ದೇಶದಲ್ಲಿದೆ. ಮೊದಲು ತಮ್ಮ ತಮ್ಮ ಮನೆಗಳಲ್ಲಿ ಪುಟ್ಟ ಗಣಪತಿಯನ್ನಿಟ್ಟು ಪೂಜೆ ಮಾಡ್ತಾ ಇದ್ದಂತಹ ಗಾಣಪತ್ಯ ಅಂತ ಕರೆಸಿಕೊಳ್ಳುವ ಈ ಸಂಸ್ಕೃತಿ ಲೋಕಮಾನ್ಯ ಬಾಲಗಂಗಾಧರ್ ತಿಲಕ್ರವರ ಕಾಲದಲ್ಲಿ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಸ್ವಾತಂತ್ರ್ಯದ ಕಿಚ್ಚನ್ನು ಹೆಚ್ಚಿಸುವುದಕ್ಕೆ, ಭಾರತೀಯರಲ್ಲಿ ಸ್ವಾತಂತ್ರ್ಯತೆಯ ಕಹಳೆಯನ್ನು ಊದುವುದಕ್ಕೆ ಸಾರ್ವಜನಿಕ ಗಣೇಶೋತ್ಸವವಾಗಿ ಮಾರ್ಪಟ್ಟದ್ದು ಇತಿಹಾಸ. ಕೇವಲ ಮನೆಗೆ ಅಥವಾ ಮಂದಿರಕ್ಕೆ ಸೀಮಿತವಾಗಿದ್ದ ಗಣೇಶ ಸಾರ್ವಜನಿಕರ ಉತ್ಸವ ಮೂರ್ತಿಯಾಗಿ ಧಾರ್ಮಿಕ ಮನೋಭಾವನೆಯ ಆವೇಶವನ್ನ, ಉತ್ಸಾಹವನ್ನ ಗಗನದೆತ್ತರಕ್ಕೆ ಹೆಚ್ಚಿಸಿದಂತಹ ಸಂದರ್ಭ ಸ್ವಾತಂತ್ರ್ಯದ ಸಂದರ್ಭ. ಆ ನಂತರ ಈ ಹಬ್ಬವನ್ನು ಸಾರ್ವಜನಿಕ ಉತ್ಸವವಾಗಿ ನಾವು ನೋಡ್ತಾ ಇದ್ದೇವೆ. ಯಾವ ಭಾಗದಲ್ಲಿ ಗಣೇಶೋತ್ಸವ ಅದ್ಧೂರಿಯಾಗಿ ಆಚರಿಸಲ್ಪಡ್ತದೋ ಕರ್ನಾಟಕದ ಬಹುಭಾಗದಲ್ಲಿಯೂ ಬೀದಿ ಬೀದಿಯಲ್ಲೊಬ್ಬ ಗಣೇಶ ಅದ್ಭುತವಾದ ಮಂಟಪದಲ್ಲಿ ವಿರಾಜಮಾನವಾಗಿರ್ತಾನೆ.
ತುಂಬ ಸುಂದರವಾದಂತಹ ಈ ಆಚರಣೆ. ಮಣ್ಣಿನಿಂದ ಗಣೇಶನನ್ನು ತಯಾರಿಸಿ ಆ ನಂತರ ಹರಿಯುವ ನೀರಿನಲ್ಲಿ ಅಥವಾ ಬಾವಿಗಳಲ್ಲಿ ಅವನನ್ನು ವಿಸರ್ಜಿಸುವುದು. ಇಲ್ಲೊಂದು ಬಹಳ ಸುಂದರವಾದ ವೈದ್ಯಕೀಯ ಅರ್ಥವಿದೆ. ಮಣ್ಣು, ಹುತ್ತದ ಮಣ್ಣನ್ನು ಅಥವಾ ಕೆರೆಯ ಮಣ್ಣನ್ನು ತಂದು ಗಣೇಶನನ್ನು ಏನು ಮಾಡ್ತಾರೆ, ಅದನ್ನು ನೀರಿಗೆ ಹಾಕ್ತಾರೆ. ಮತ್ತೆ ಆ ನೀರಿನಿಂದ ಮಳೆಗಾಲದಲ್ಲಿ ಏನು ಕೊಚ್ಚೆ ಬಂದಿರುತ್ತೆ ಅದು ಶುದ್ಧವಾಗುತ್ತೆ ಆ ಮಣ್ಣಿನಿಂದ. ಅದಕ್ಕಾಗಿ ಈ ರೀತಿಯಾಗಿ ಆಚರಿಸುವಂಥ ಹಿನ್ನೆಲೆಯು ಬೆಳೆದುಕೊಂಡು ಬಂದಿದೆ ಅಂತ ಈ ಗಣೇಶೋತ್ಸವದ ಹಿನ್ನೆಲೆಯನ್ನು ಗಮನಿಸಿದಾಗ ನಮಗೆ ಗೊತ್ತಾಗುತ್ತೆ. ಆದರೆ ಇಂದಿನ ದಿನಗಳಲ್ಲಿ ವೈಭವಕ್ಕೆ, ಆಕರ್ಷಣೆಗೆ ಮಾರು ಹೋಗಿರುವ ಮನುಷ್ಯ ಮಣ್ಣಿನ ಗಣಪತಿಗೆ ಬದಲಾಗಿ ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಗಣಪತಿಯನ್ನು ಪ್ರತಿಷ್ಠಾಪಿಸಿ ಇರುವ ನೀರನ್ನು ಕಲುಷಿತ ಮಾಡ್ತಾ ಇರುವಂತಹದ್ದು ವಿಪರ್ಯಾಸ. ಆದ್ದರಿಂದ ಈ ವರ್ಷದ ಗಣಪತಿ ಹಬ್ಬವನ್ನು ಪರಿಸರ ಸ್ನೇಹಿಯನ್ನಾಗಿ ಆಚರಿಸುವ ಸಂಕಲ್ಪ ಎಲ್ಲರದೂ ಆಗಲಿ. ಅಲಂಕಾರಕ್ಕೆ, ಆಡಂಬರಕ್ಕೆ ಹೆಚ್ಚಿನ ಒತ್ತು ಕೊಡದೆ ಗಣೇಶೋತ್ಸವದ ಮೂಲ ಸಂಕಲ್ಪಗಳನ್ನು ಜನಮನಕ್ಕೆ ತಲುಪಿಸುವ ಕೆಲಸವನ್ನ ನಾವು ಮಾಡೋಣ. ಗಣೇಶನ ವ್ಯಕ್ತಿತ್ವವೇ ಬಹಳ ಅದ್ಭುತವಾದದ್ದು. ಮಾನವ ಶರೀರ, ಆನೆಯ ತಲೆ. ಭಾರತೀಯ ಸಂಸ್ಕೃತಿಯಲ್ಲಿ ಎಲ್ಲರನ್ನೂ ಹೊಂದಿಸಿಕೊಂಡು ಹೋಗುವಂತಹ ಅದ್ಭುತವಾದಂತಹ ವ್ಯಕ್ತಿತ್ವ ಗಣೇಶನದು. ಅದಕ್ಕೆ ಪೌರಾಣಿಕ ಹಿನ್ನೆಲೆ, ಕಥೆಗಳು ತಮಗೆಲ್ಲರಿಗೂ ಗೊತ್ತಿದೆ, ಜನಜನಿತವಾದದ್ದು. ನಾವೆಲ್ಲರೂ ಸಹ ಸಣ್ಣ ಕೆಲಸವನ್ನ ಮಾಡಿದಾಗ ಅಥವಾ ನಮಗೊಂದು ಸಣ್ಣ ಕೆಲಸ ಸಿಕ್ಕಿದಾಗ ಆ ಕೆಲಸದ ಅಹಂಕಾರದಿಂದ ಮೆರೆಯದೆ ಆನೆಯಂಥ ವಿಶಾಲ ತಲೆಯನ್ನು ಹೊಂದಿದವರಾಗೋಣ, ಅಹಂಕಾರವನ್ನು ತ್ಯಜಿಸೋಣ ಎನ್ನುವ ಸಂದೇಶವನ್ನ ಗಜಾನನನ ಆನೆಯ ತಲೆ ನಮಗೆ ಸೂಚಿಸ್ತದೆ. ಎಷ್ಟು ಅದ್ಭುತವಾದ ಆನೆಯ ತಲೆ ನೋಡಿ. ಸಣ್ಣ ಕಣ್ಣು, ಉದ್ದವಾದ ಸೊಂಡಿಲು, ವಿಶಾಲವಾದ ಕಿವಿಗಳು, ಒಂದು ಮುರಿದ ದಂತ, ವಕ್ರದಂತ, ಅದಕ್ಕೆಲ್ಲ ಕಥೆಗಳು, ಪ್ರತಿಯೊಂದಕ್ಕೊಂದು ಕಥೆಗಳಿದೆ. ಆದರೆ ಕಥೆಯ ಜೊತೆಗೆ ವಾಸ್ತವಿಕತೆಯನ್ನು ಗಮನಿಸಿದಾಗ ನಾವು ಅಹಂಕಾರ ಪಡಬಾರದು, ವಿವೇಚನಾ ಶಕ್ತಿಯನ್ನು ಹೊಂದಿರಬೇಕು, ಸೂಕ್ಷ್ಮಗ್ರಾಹಿ ಆಗಬೇಕು. ಗಣೇಶನ ಸೂಕ್ಷ್ಮವಾದ ಕಣ್ಣು ಒಳಿತು ಕೆಡುಕನ್ನು ಪರಿಶೀಲಿಸುವ ಶಕ್ತಿ ನಮ್ಮದಾಗಬೇಕು. ಎಲ್ಲ ವಿಚಾರಗಳನ್ನು ಕೇಳಿದ್ರೂ ಸಹ, ಎಲ್ಲ ವಿಚಾರಗಳನ್ನು ಕೇಳ್ತಾ ಇದ್ರೂ ಸಹ ಒಳ್ಳೆಯದನ್ನು ಗ್ರಹಿಸುವ ಮನೋಭಾವ. ಸೊಂಡಿಲಿನಿಂದ ಕೆಸರಿನಲ್ಲಿ ಸೊಂಡಿಲನ್ನ ಅದ್ದಿದ್ರೂ ಸಹ ಅದು ಸ್ವಚ್ಛ ನೀರನ್ನೇ ಗ್ರಹಿಸುತ್ತೆ. ಅದು ಆ ಸೊಂಡಿಲಿನ ವಿಶೇಷತೆ. ನಾವು ಸಹ ಸುತ್ತಮುತ್ತ ಎಂತಹ ಜನ ಇದ್ದರೂ ಸಹ ಒಳ್ಳೆಯದನ್ನೇ ಗ್ರಹಿಸಬೇಕು ಎನ್ನುವ ಸಂದೇಶವನ್ನ ಈ ಗಣೇಶ ಚೌತಿ, ಗಣೇಶನ ವ್ಯಕ್ತಿತ್ವ ನಮಗೆ ಕೊಡುತ್ತೆ.
ಜೊತೆಗೆ ತುಂಬ ವಿಶಿಷ್ಟವಾದಂಥ ಕಥೆಗಳ ಮೂಲಕ ಅಲ್ವಾ, ಗಣೇಶನಿಗೆ ವಿಶ್ವ ಪ್ರದಕ್ಷಿಣೆ ಮಾಡಿಕೊಂಡು ಬರುವ ಒಂದು ಸ್ಪರ್ಧೆ ಒಡ್ಡಿದಾಗ ಕಾರ್ತಿಕೇಯ ಇಡೀ ವಿಶ್ವವನ್ನು ಸುತ್ತಕೊಂಡು ಬಂದರೆ ಗಣೇಶ ತನ್ನ ಅಪ್ಪ ಅಮ್ಮನಿಗೆ ಸುತ್ತು ಹಾಕಿ ಅಪ್ಪ ಅಮ್ಮನಲ್ಲಿಯೇ ನನಗೆ ಜಗತ್ತಿದೆ ಅಂತ ಹೇಳಿದ ಎನ್ನುವಂಥ ಕಥೆ ಜನಜನಿತವಾಗಿದೆ. ಹೌದು ಆತ್ಮೀಯರೇ, ಜಗತ್ತಿಗೇ ತಂದೆ ತಾಯಿಯಾಗಿರುವ ಪರಮಾತ್ಮ ನಮ್ಮೆಲ್ಲರ ತಂದೆ ತಾಯಿ. ಪರಮಾತ್ಮನಲ್ಲಿ ಸರ್ವಸ್ವವನ್ನು ಅನುಭವ ಮಾಡುವಂಥ ಮನೋಭಾವ ಗಣೇಶನ ವ್ಯಕ್ತಿತ್ವ. ಜೊತೆಗೆ ಹೇಳ್ತಾರೆ, 100 ದಿನ ಮಣ್ಣಿನ ಹೆಂಟೆಯಾಗಿ ಬಿದ್ದಿರುವುದಕ್ಕಿಂತ 3 ದಿನ ಮಣ್ಣಿನ ಗಣಪತಿಯಾದರೆ ಸಾಕು, ಜೀವನ ಸಾರ್ಥಕವಾಗುತ್ತೆ ಅಂತ. ಮಣ್ಣಿಗೆ ಬೆಲೆ ಬರುವುದು ಯಾವಾಗ? ಮಣ್ಣು ಗಣಪತಿಯಾದಾಗ ಅಂತನೂ ಸಹ ನಾವು ಕೇಳ್ತೇವೆ. ಹಾಗೆ ಬಿದ್ದಿರುವ ಮಣ್ಣು ಅದಕ್ಕೊಂದು ಮೂರ್ತ ರೂಪವನ್ನು ಕೊಟ್ಟಾಗ ಹೇಗೆ ಪೂಜಿಸಲ್ಪಡ್ತದೆ, ನಾವು ಸಹ ನಮ್ಮ ಜೀವನಕ್ಕೆ ಒಂದು ಮೂರ್ತ ರೂಪವನ್ನು ಕೊಡೋಣ, ಒಂದು ಉದ್ದೇಶವನ್ನು ಹೊಂದೋಣ. ಆಗ ನಮ್ಮ ಜೀವನವು ಅರ್ಥಪೂರ್ಣವಾಗುತ್ತೆ. ಗಣೇಶ ಅಂದರೆ ಗುಣೇಶನಾಗಬೇಕು. ಗಣೇಶನನ್ನ ವಿಘ್ನರಾಜ, ವಿಘ್ನೇಶ್ವರ ಅಂತ ನಾವು ನೆನಪು ಮಾಡಿಕೊಳ್ತೇವೆ. ವಿಘ್ನಗಳನ್ನು ದೂರ ಮಾಡಿಕೊಳ್ತಾ ಎಲ್ಲರ ವಿಘ್ನಗಳನ್ನು ದೂರ ಮಾಡುವವನು ಅಂತ, ತನ್ನ ಕಷ್ಟಗಳನ್ನು ತಾನು ನಿವಾರಿಸಿಕೊಳ್ತಾ ಎಲ್ಲರ ಕಷ್ಟಗಳನ್ನು ನಿವಾರಿಸುವಂಥ ಮನೋಭಾವ ಅವನದು. ಯಾಕೆಂದರೆ ಅವನಿಗೆ ನೇರವಾಗಿ ಈಶ್ವರನ ಜೊತೆಗೆ ಸಂಬಂಧ ಎನ್ನುವುದನ್ನು ನಾವು ಕೇಳಿದ್ದೇವೆ. ಅವನ ಕೈಯಲ್ಲಿ ಒಂದು ಕೈಯಲ್ಲಿ ಪಾಶಾಂಕುಶವನ್ನು ಕೊಡ್ತಾರೆ ಅಲ್ವಾ? ಮೃತ್ಯುವಿನ ಮೇಲೆ ವಿಜಯಿಯಾಗಬೇಕು, ಮೃತ್ಯುವಿನ ಭಯವಿಲ್ಲದವನು ಗಣೇಶ. ನಾವೆಲ್ಲರೂ ಸಹ ಗಣೇಶರಾಗೋಣ. ಕೇವಲ ಮಣ್ಣಿನ ಗಣಪತಿಯನ್ನು ಪೂಜಿಸಿ 3 ದಿನ, 6 ದಿನ, 10, 11 ದಿನ ಪೂಜೆ ಮಾಡಿ ಸಂತೋಷ ಪಡುವುದರ ಜೊತೆಗೆ ಪೂಜ್ಯರಾಗುವ ಸಂಕಲ್ಪಗಳನ್ನು ಇಟ್ಕೊಳ್ಳೋಣ. ಶರೀರ ಮಣ್ಣಿನದು, ಆದರೆ ಈ ಮಣ್ಣಿನ ಶರೀರಕ್ಕೆ ಮಹತ್ವ ಬರುವುದು ಈ ಮಣ್ಣಲ್ಲಿ ಒಂದು ಚೈತನ್ಯ ತುಂಬಿದಾಗ ಅಲ್ವಾ? ಹಾಗೆ ಮಾನವ ಶರೀರಕ್ಕೂ ಮಹತ್ವ ಬರುವುದು ಶರೀರದಲ್ಲಿ ಆತ್ಮನಿದ್ದಾಗ. ಆತ್ಮ ಸ್ಮೃತಿಯನ್ನು ಹೊಂದೋಣ, ಮರಣದ ಭಯದಿಂದ ಮುಕ್ತರಾಗೋಣ, ಏಕೆಂದರೆ ಆತ್ಮ ಸಾಯುವುದಿಲ್ಲ. ಅವಗುಣಗಳಿಂದ ಮುಕ್ತರಾಗೋಣ, ಗುಣಗ್ರಾಹಿಯಾಗೋಣ, ಗುಣೇಶನಾಗೋಣ. ಗುಣಾಹ ಸರ್ವತ್ರ ಪೂಜ್ಯಂತೆ ಪಿತೃವಂಶೋ ನಿರರ್ಥಕ. ಜೊತೆಗೆ ಗಜಾನನ ಗಣೇಶನನ್ನ ವಿದ್ಯಾಧಿರಾಜ ಅಂತನೂ ಹೇಳ್ತಾರೆ, ವಿದ್ಯಾಗಣೇಶ ಅಂತನೂ ಪೂಜೆ ಮಾಡಲಾಗ್ತದೆ, ಸದ್ಬುದ್ಧಿಯನ್ನು ಕೊಡುವವನು ಅಂತನೂ ಸಹ ಹೇಳಲಾಗುತ್ತೆ. ನಾವೆಲ್ಲರೂ ಸಹ ಪರಮಾತ್ಮ ಈಶ್ವರನ ಗುಣಶಾಲಿ ಪುತ್ರರಾಗಿ ನಮ್ಮೊಳಗಡೆ ವಿದ್ಯೆಯನ್ನ, ಅರ್ಥಾತ್ ಬೆಳಕನ್ನ, ವಿತ್ತಂದ್ರೆ ಬೆಳಕು, ಜ್ಞಾನದ ಬೆಳಕನ್ನು ಮೂಡಿಸಿಕೊಳ್ಳೋಣ. ಎಲ್ಲರ ಜೀವನದಲ್ಲಿ ಜ್ಞಾನದ ಬೆಳಕನ್ನು ಚೆಲ್ಲುವ ಪ್ರಯತ್ನವನ್ನು ಮಾಡೋಣ. ಗಣೇಶ 3 ದಿನ ಈ ಜಗತ್ತಿಗೆ ಬರ್ತಾನೆ, ಆಮೇಲೆ ಎಲ್ಲರಿಗೂ ಆಶೀರ್ವಾದ ಮಾಡಿ ಹೋಗ್ತಾನೆ ಅಂತ ನಾವು ಕೇಳಿದ್ದೇವೆ. ಯಾಕೆಂದರೆ ನಮ್ಮೆಲ್ಲರ ಜೀವನವೂ 3 ದಿನದ್ದೇ. ನೆನ್ನೆ ಬಂದಿದ್ದೀವಿ, ಇವತ್ತಿದ್ದೀವಿ, ನಾಳೆ ಹೋಗ್ತೀವಿ. ಬದುಕಿನ ಈ 3 ದಿನದಲ್ಲಿ ಗಣೇಶನಂತೆ ಬದುಕೋಣ, ಗುಣೇಶನಾಗಿ ಬದುಕೋಣ, ವಿಘ್ನ ಹರ್ತನಾಗಿ ಬದುಕೋಣ. ಸಣ್ಣ ಪುಟ್ಟ ವಿಷಯಗಳಲ್ಲಿ ಮನಸ್ಸು ಮುದುಡಿಸಿಕೊಂಡು ನಮ್ಮ ಜೀವನಕ್ಕೂ ನಾವು ವಿಘ್ನವಾಗದೆ ಬೇರೆಯವರ ಜೀವನಕ್ಕೂ ವಿಘ್ನರಾಗದೆ ಬದುಕುವ ಸಂಕಲ್ಪಗಳನ್ನು ಮಾಡೋಣ. ತಮ್ಮೆಲ್ಲರಿಗೂ ಈ ಗಣೇಶ ಚತುರ್ಥಿ ಗುಣಪತಿಯಾಗುವ, ಗಣಪತಿಯಾಗುವ, ಗುಣೇಶನಾಗುವ ಶಕ್ತಿಯನ್ನು ನೀಡಲಿ ಎನ್ನುವ ಸದಾಶಯಗಳೊಂದಿಗೆ ಗಣೇಶ ಚತುರ್ಥಿಯ ಶುಭಾಶಯಗಳು ತಮಗೆಲ್ಲ.